ಕೇವಲ ಒಂದೇ ಒಂದು ಕಪ್ ಅವಲಕ್ಕಿ ಇದೆಯಾ ನಿಮ್ಮ ಮನೇಲಿ? ಬನ್ನಿ ಹಂಗಾದ್ರೆ ಇವತ್ತು ಚಕ್ಲಿ ಮಾಡೋಣ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವಲಕ್ಕಿ ಚಕ್ಲಿ. ಅಮ್ಮನಿಗೆ ಅವಲಕ್ಕಿ ಅಂದರೆ ತುಂಬ ಪ್ರಿಯ ಅಲ್ವಾ? ಸೊ ಅವಲಕ್ಕಿ ಚಕ್ಲಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಇವತ್ತು ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಬನ್ನಿ ಇವತ್ತು ಅವಲಕ್ಕಿ ಚಕ್ಲಿ ಮಾಡೋಕ್ಕೆ ಹೋಗೋಣ. ಎಷ್ಟು ಗರ್ಗರಿಯಾಗಿರುತ್ತೆ ಅಂದರೆ ನಿಮಗೆ ವೀಡಿಯೋ ಎಂಡಲ್ಲಿ ಇದು ಸೌಂಡ್ ಕೇಳಿಸ್ತೀನಿ, ಎಷ್ಟು ಕರುಮ್ ಕುರುಮ್ ಅಂತಿರುತ್ತೆ. ತುಂಬ ಸಿಂಪಲ್ಲು. ನಿಮ್ಮ ಮನೇಲೆಲ್ಲ ಅವಲಕ್ಕಿ ಇದೆ ಅಂದರೆ ಇವತ್ತು ಅವಲಕ್ಕಿ ಚಕ್ಲಿ ಮಾಡೋಣ ಬನ್ನಿ. ವಿಶೇಷವಾಗಿ ಇದಕ್ಕೆ 1 ಕಪ್ ಅವಲಕ್ಕಿಗೆ ನಾನು 1 ಕಪ್ಪಷ್ಟು ನೀರನ್ನ ಈಗಾಗಲೇ ಒಂದು ಕಡಾಯಲ್ಲಿ ಕಾಯಕ್ಕಿಡ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ನಿಮ್ಗೆ ಅನುಗುಣ ಎಷ್ಟು ಬೇಕೋ ಖಾರ ಹಾಕ್ಕೊಳ್ಳಿ, ಓಕೆನಾ? ಆ ಖಾರ ಬಂದ್ಬಿಟ್ಟು ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ತಿನ್ನೋರು ಜಾಸ್ತಿ ಆದರೆ 2 ಸ್ಪೂನು, ಮೀಡಿಯಮ್ ಆದರೆ 1 ಸ್ಪೂನು. ಇಲ್ಲಿ 1 ಕಪ್ಪಷ್ಟು ಗಟ್ಟಿ ಅವಲಕ್ಕಿನ ನಾನು ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಫೈನ್ ಪೌಡ್ರು ಮಾಡ್ಕೊಳ್ಳೋಣ, ಸ್ವಲ್ಪ ತರ್ತರಿ ಇದ್ದರೂ ತೊಂದರೆ ಇಲ್ಲ, ಓಕೆನಾ? ಇದನ್ನು ನಾನು ಡೈರೆಕ್ಟಾಗಿ ಈಗ ಹೆಂಗೋ ನೀರಿಟ್ಟಿದ್ದೀನಲ್ಲ, ನೀರಿಗೆ ಉಪ್ಪು ಖಾರ ಹಾಕಿ ಒಲೆ ಮೇಲೆ ಕುದಿಯೋಕ್ಕಿಟ್ಟಿದ್ದೀನಿ. ಅದು ಕುದಿಯೋಕ್ಕೆ ಮುಂಚೆನೇ ನಾನಿಲ್ಲಿ ಅವಲಕ್ಕಿ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ಥರ ಮೆಥಡಲ್ಲಿ ನೀವು ಯಾವತ್ತಾದರೂ ಮಾಡಿದ್ದೀರಾ? ಮಾಡಿಲ್ವಾ? ಹಂಗಾದ್ರೆ ಬನ್ನಿ, ಈ ವಿಡಿಯೋ ನಿಮಗೋಸ್ಕರನೇ ನಾನು ಮಾಡಿರೋದು ಹಂಗಾದರೆ. ಸೊ ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬೆರೆಸ್ಕೊಳ್ಳೋಣ ಅಂದರೆ ಆ ನೀರೆಲ್ಲ ಇಂಬ್ರ್ಕೊಳ್ಬೇಕು, ಅವಲಕ್ಕಿನ ಆ ನೀರು ಕುಡಿಬೇಕು, ಓಕೆನಾ? ಒಂದು 5 ನಿಮಿಷ ಆಗುತ್ತೆ ಸಿಮ್ಮಲ್ಲಿ ಮಾಡೋ ಕೆಲಸ. ಯಾವುದೇ ಕಾರಣಕ್ಕೂ ಫ್ಲೇಮ್ ಹೈ ಮಾಡಬೇಡಿ, ಓಕೆನಾ? ಇದೆಲ್ಲ ಆಗೋಯ್ತು. ಇದನ್ನು ಜಾಸ್ತಿ ತಣ್ಣಕ್ಕಾಗ್ಬಿಡಬೇಡಿ, ತಣ್ಣಕ್ಕಾದರೆ ಡೇಂಜರು. ಸ್ವಲ್ಪ ಬಿಸಿ ಇರುವಾಗಲೇ ನಾವು ಇದಕ್ಕೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಕಪ್ಪಷ್ಟು ಪುಟಾಣಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಸೂಪರಾಗಿ ಯಮ್ಮಿಯಾಗಿರೋ ಅವಲಕ್ಕಿ ಚಕ್ಲಿ. ನೀವು ನಿಜವಾಗ್ಲೂ ಅಕ್ಕಿ ಚಕ್ಲಿ ತಿಂದಿದ್ದೀರಲ್ಲ, ಅದಕ್ಕಿಂತ ವಿಭಿನ್ನ ಆಗಿದೆ ನಮ್ಮ ಅವಲಕ್ಕಿ ಚಕ್ಲಿ. ನೋಡಿ, ಜಾಸ್ತಿ ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಇದೆ. ಸೊ ಈಗ ಅಕ್ಕಿ ಹಿಟ್ಟು ಹಾಕಿದೆ, ಪುಟಾಣಿ ಹಿಟ್ಟನ್ನು ಮಿಕ್ಸಿಯಿಂದ ಜಾರಿಂದ ಹಾಕಿದ್ದೀನಿ. ಅಂದರೆ ಹುರ್ಗಡ್ಲೆ ಅಂದರೆ ಗೊತ್ತಲ್ಲ ನಿಮಗೆ, ನಾವು ಚಟ್ನಿಗೆಲ್ಲ ಹಾಕ್ತೀವಲ್ಲ ಅದು, ಬೇಸನ್ ತೊಗೊಳ್ಬೇಡಿ, ಕಡಲೆ ಹಿಟ್ಟಲ್ಲ ಅದು, ಹುರ್ಗಡ್ಲೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೊಳ್ಳೋಣ. ಇದಕ್ಕೆ 2 ಚಮಚ ನಾನಿಲ್ಲಿ ಕಾಯಿಸಿರೋ ಕುದಿಯೋ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ 2 ಚಮಚ ಸಾಕು. ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹೆಂಗಿದ್ರೂ ಅವಲಕ್ಕಿ ಹಾಕಿರೋದ್ರಿಂದ ನಮಗೆ ಗರ್ಗರಿಯಾಗಿ ಬರುತ್ತೆ. ಇದಕ್ಕೆ ಎಳ್ಳು ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ, ಓಕೆನಾ ಫ್ರೆಂಡ್ಸ್? ಸೊ ಈಗ ನಾನು ಚಕ್ಲಿ ಒಳಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ಥರ ಒಂದು ಕಣ್ಣಿಗೆಲ್ಲ ಚಕ್ಲಿ ಪ್ಲೇಟು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಎಲ್ಲೂ ಅಂಟ್ಕೊಬಾರ್ದು ನಮ್ಮ ಚಕ್ಲಿ, ಓಕೆನಾ? ಎಲ್ಲೂ ಒಡೆದೋಗಲ್ಲ, ತುಂಬ ಕ್ರಿಸ್ಪಿಯಾಗಿದೆ. ನಾನು ವೀಡಿಯೋ ಎಂಡಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ ಇಷ್ಟು ಗರ್ಗರಿಯಾಗಿದೆ ಅಂತ ಸೌಂಡ್ ತೋರಿಸ್ತೀನಿ ನಿಮಗೆ, ಓಕೆನಾ? ಆ ಸೌಂಡ್ ಕೇಳಿದ ತಕ್ಷಣ ನೀವು ಈಗಲೇ ಮಾಡೋಕೆ ಹೋಗ್ತೀರಾ ಅಡುಗೆ ಮನೆಗೆ, ಹೌದು ಹೇಮ ಈಗ ಮಾಡೋಣ ಅಂತ. ಹಬ್ಬಕ್ಕೆ ಈ ತಯಾರಿ ಎಲ್ಲ ಒಂದೊಂದೇ ಮಾಡ್ಕೊಳ್ಬೇಕಲ್ಲ, ಯಾವಾಗಲೂ ಅಕ್ಕಿ ಚಕ್ಲಿ, ಉದ್ದಿನ ಚಕ್ಲಿ, ಹೆಸರುಬೇಳೆ ಚಕ್ಲಿ ಮಾಡೇ ಮಾಡಿರ್ತೀವಿ. ಇದು ವಿಶೇಷವಾಗಿರೋ ಅವಲಕ್ಕಿ ಚಕ್ಲಿ ಸೂಪರ್ ಟೇಸ್ಟಿಯಾಗಿರುತ್ತೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಹೊಸಬ್ರು ಯಾರಾದರೂ ನೋಡ್ತಿದ್ದೀರಾ ಈ ವಿಡಿಯೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಕೊಡಿ. ಡೈಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದೊಂದು ಅಲಂಕಾರ, ಒಂದೊಂದು ಸಿಹಿ ತಿಂಡಿ, ಒಂದೊಂದು ಚಕ್ಲಿಗಳು ಬರ್ತಾನೆ ಇರುತ್ತೆ ನನ್ನ ವೀಡಿಯೋಲಿ. ಈ ಥರ ಒಂದು ಕಣ್ಣಲ್ಲಿ ಮಾಡ್ತಿರೋದು. ನೀವು ಬೇಕಾದ್ರೆ ಅದಕ್ಕೆ 3 ಕಣ್ಣು ಬರುತ್ತಲ್ಲ, ಅದನ್ನು ಬೇಕಾದ್ರೆ ಹಾಕ್ಕೊಳ್ಬೋದು, ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಎಣ್ಣೆ ಹಾಕೋದ್ರಿಂದ ಗರ್ಗರಿಯಾಗಿ ಬರುತ್ತೆ. ಹೇಮಾ ನಮ್ಗೆ ಎಣ್ಣೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಬೆಣ್ಣೆ ಸಹ ಹಾಕ್ಕೊಳ್ಬೋದು. ಎರಡೂ ಬೇಡ ಅಂದರೆ ಕಾಯಿಸಿರೋ ಎಣ್ಣೆ ಹೆಂಗೋ ಇರುತ್ತೆ, ಅದರಲ್ಲೇ ಚಕ್ಲಿ ಮಾಡ್ಕೊಳ್ತೀವಿ. ಅವಲಕ್ಕಿ ಹಾಕೋದ್ರಿಂದ ಗರ್ಗರಿ ಆಗಿರುತ್ತೆ. ಸೊ ಈ ಥರ.
ಒಂದು ಸಲ ಟ್ರೈ ಮಾಡಿ. ಆವಾಗ ನೀವು ಅಕ್ಕಿ ಚಕ್ಲಿ, ಉದ್ದಿನ ಚಕ್ಲಿ, ಹೆಸರುಬೇಳೆ ಚಕ್ಲಿ ಬಿಟ್ಬಿಟ್ಟು ಹೇಮಾ ಅವಲಕ್ಕಿ ಚಕ್ಲಿ ತುಂಬ ಟೇಸ್ಟಿಯಾಗಿದೆ, ನಿಜವಾಗ್ಲೂ ಟೇಸ್ಟಿಯಾಗಿದೆ. ಒಂದು ಸಲ ನೀವು ಟ್ರೈ ಮಾಡಲೇಬೇಕು. ಇಲ್ಲಿ ಈಗಾಗಲೇ ನಾನು ಎಣ್ಣೆನ ಹದವಾಗಿ ಕಾಯಕ್ಕಿಟ್ಟಿದ್ದೀನಿ, ಸಿಮ್ ಟು ಮೀಡಿಯಮ್ ಮಧ್ಯದಲ್ಲಿ ಇಟ್ಟಿದ್ದೀನಿ. ಈ ಥರ ನೀವು ಬೇಕಾದ್ರೆ ತಟ್ಟೆಗೆ ಹೊಟ್ಕೊಂಡು ಚಕ್ಲಿ ಹಾಕ್ಕೊಳ್ಳಿ, ಇಲ್ಲ ಡೈರೆಕ್ಟಾಗಿ ಹಾಕ್ಕೊಳ್ತೀನಿ ಅಂದರೂ ತೊಂದರೆ ಇಲ್ಲ. ಬಿಗಿನರ್ಸ್ ಆದರೆ ತಟ್ಟೆಗೆ ಹಾಕ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್, ಸಿಡಿದ್ಬಿಡುತ್ತೆ, ಇನ್ನೂ ಬಿಗ್ನರ್ಸ್ ಅಲ್ವಾ ನಿಮ್ಗೆ ಗೊತ್ತಾಗಲ್ಲ ಅಂತ. ಸೊ ಎಕ್ಸ್ಪರ್ಟ್ಸ್ ಆದರೆ ಡೈರೆಕ್ಟಾಗಿ ಅದರಲ್ಲೇ ಮಾಡ್ಕೊಬೋದು, ಓಕೆನಾ. ಇದನ್ನು ಹದವಾಗಿ ಹೊಂಬಣ್ಣಕ್ಕೆ ಬರೋವರೆಗೂ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡ್ರೆ ಒಂದು ಡಬ್ಬದಲ್ಲಿ 15 ದಿನವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ಆದರೆ ಮಕ್ಕಳಿರೋ ಮನೇಲಿ 15 ನಿಮಿಷವೂ ಇರೋಲ್ಲ. ಸೊ ಈ ಥರ ಚಕ್ಲಿನ ಈ ಸಲ ಹಬ್ಬಕ್ಕೆ ಒಂದು ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಹಬ್ಬದ ಮೆನ್ಯೂಗೆ, ಓಕೆನಾ. ಈ ಥರ ಹೊಂಬಣ್ಣಕ್ಕೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದು ಯಾಕೆ ಗೊತ್ತಾ ಫ್ರೆಂಡ್ಸ್? ನೋಡಿ ಈಗ ಚಕ್ಲಿ ಕಲರ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನಕ್ಕೆ ಹಾಕಿದೆ ಅಂತ. ಸೊ ಈ ಥರ ಕರುಮ್ ಕುರುಮ್ ಚಕ್ಲಿನ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಂಗೆ ಗೊತ್ತಿರೋಂಗೆ ಎಲ್ಲರ ಮನೇಲೂ ಅವಲಕ್ಕಿ ಇದ್ದೇ ಇರುತ್ತೆ ಅಲ್ವಾ. ಸೊ ಇವತ್ತೇ ಟ್ರೈ ಮಾಡಬೇಕು, ಈಗಲೇ ಟ್ರೈ ಮಾಡಬೇಕು. ನಿಮ್ಮ ಟೇಸ್ಟ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಈ ಥರ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಅದು ಹದವಾಗಿ ಬೇಯಬೇಕು. ನಾ ಹೇಳ್ದಂಗೆ ಓಮ್ ಕಾಳು ಬೇಕಾದ್ರೂ ಹಾಕ್ಕೊಳ್ಬೋದು. ನಾನು ಇದರಲ್ಲಿ ಹೋಮ್ ಕಾಳು ಹಾಕಿಲ್ಲ, ಎಳ್ಳು ಹಾಕಿಲ್ಲ, ಬರೀ ಜೀರಿಗೆ ಮಾತ್ರ ಹಾಕಿದ್ದೀನಿ. ನಿಮ್ಗೆ ಏನು ಬೇಕೋ ನೀವು ಹಾಕ್ಕೊಳ್ಬೋದು. ಕೆಲವರು ಕಾಳು ಮೆಣಸು ಅಂದರೆ ಪೆಪ್ಪರ್ ಪೌಡ್ರನ್ನ ತರ್ತರಿಯಾಗಿ ಪೌಡ್ರ್ ಮಾಡಿ ಅದು ಸಹ ಹಾಕ್ಕೊಳ್ತಾರೆ. ಬನ್ನಿ ಸೌಂಡ್ ಕೇಳಿಸ್ಕೊಳ್ಳೋಣ ಹೆಂಗಿದೆ ಸೌಂಡು ಅಂತ. ಕೇಳಿಸ್ಕೊಂಡ್ರಿಲ್ಲ ಸೌಂಡು? ಈಗ ಹೋಗ್ತಿದ್ದೀರಾ ಅಡುಗೆ ಮನೆಗೆ ಮಾಡೋಕ್ಕೆ? ಆಯಿತು ಫ್ರೆಂಡ್ಸ್, ಮಾಡಿ ರುಚಿ ನೋಡಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೇಗೆ ಬಂತು ಅಂತ. ನಾನು ಮಾಡ್ತಾರನೇ ಬಂತ, ಇನ್ನೂ ಚೆನ್ನಾಗಿ ಬಂತಾ ಅಂತಲೂ ನನಗೆ ಹೇಳಿ. Thank you for watching.